ನಮಸ್ಕಾರ ಎಲ್ಲರಿಗೂ, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ರೋಹಿತ್ ಕೊಹ್ಲಿ ಬಳಿಕ ಈಗ ಜಡೇಜಾ ಟಾರ್ಗೆಟ್. ಒಂದೇ ಓವರ್ನಲ್ಲಿ ಬಂತು ಬರೋಬ್ಬರಿ 45 ರನ್. ಇದೆಲ್ಲದರ ಕಂಪ್ಲೀಟ್ ಆದ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಈಗ ಮೊದಲನೇ ಅಪ್ಡೇಟ್ ಏನಪ್ಪಾ ಅಂದರೆ ನೋಡಬಹುದು, ರೋಹಿತ್ ಕೊಹ್ಲಿ ಆದ ನಂತರ ಜಡೇಜಾ ಅವರನ್ನ ಟಾರ್ಗೆಟ್ ಮಾಡಿದೆ. ಅಂದರೆ ಈಗ ಕ್ರಿಕೆಟ್ ಲೋಕದಲ್ಲಿ ಈ ಒಂದು ಸುದ್ದಿ ಎಲ್ಲ ಕಡೆನೂ ಚರ್ಚೆಯಾಗ್ತಿದೆ. ಇತ್ತೀಚೆಗೆ ರೋಹಿತ್ ಮತ್ತು ಕೊಹ್ಲಿ 2027ರ ವರ್ಲ್ಡ್ ಕಪ್ ಆಡ್ತಾರ ಇಲ್ವಂತ ಒಂದು ಕ್ವಶನ್ ಮಾರ್ಕ್ ಕೂಡ ಇತ್ತು. ಬಟ್ ಆ ಒಂದು ಕ್ವಶನ್ ಮಾರ್ಕ್ ಇನ್ನೂ ಕೂಡ ಹಾಗೆ ಉಳಿದಿದೆ. ಅಂದ್ರೆ ಇವರಿಗೆ ನಾವು ಆಸ್ಟ್ರೇಲಿಯಾ ಸೀರೀಸ್ನಲ್ಲಿ ಲಾಸ್ಟ್ ಅಂದ್ರೆ ಕೊನೆಯ ಅವಕಾಶ ಕೊಡ್ತೀವಿ ಅಂತ ಕೂಡ ಹೇಳಿತ್ತು. ಬಟ್ 2027ರ ವರ್ಲ್ಡ್ ಕಪ್ ಬರುವ ತನಕ ನಾವು ಕಾಯಬೇಕಷ್ಟೇ. ಅಂದ್ರೆ ಏನಾಗಿತ್ತಪ್ಪ ಅಂದ್ರೆ ರೋಹಿತ್ ಮತ್ತು ಕೊಹ್ಲಿ ವಿಚಾರದಲ್ಲಿ ಅಂದ್ರೆ ಇನ್ ಕೇಸ್ ಇವರು ಫಿಟ್ನೆಸ್ ಪಾಸ್ ಆಗಿಲ್ಲ ಅಂತಂದ್ರೆ ಆ ಒಂದು ನಿರ್ಧಾರವನ್ನ ನಾವು ಕೈಗೊಳ್ತೀವಂತ ಹೇಳಿತ್ತು. ಅಂದ್ರೆ ಏಜ್ ಕೂಡ ಇವ್ರದ್ದು ಮ್ಯಾಟರ್ ಆಗಬಹುದು. ಯಾಕಂದ್ರೆ ರೋಹಿತ್ ಮತ್ತು ಕೊಹ್ಲಿ ಅವರಿಗೆ ವರ್ಲ್ಡ್ ಕಪ್ 27 ಬರುವಷ್ಟರಲ್ಲಿ 40 ಏಜ್, ಹೀಗಾಗಿ ಜಡೇಜಾ ಅವ್ರಿಗೂ ಕೂಡ ಇಲ್ಲಿ 40 ಏಜ್. ಹೀಗಾಗಿ ಈ ಮೂವರು ಆಟಗಾರರನ್ನ ಟಾರ್ಗೆಟ್ ಮಾಡಿ ಯುವ ಆಟಗಾರರಿಗೆ ಮಣೆ ಹಾಕುವ ಎಲ್ಲ ಸಾಧ್ಯತೆಯನ್ನು ಕೂಡ bcci ಮತ್ತು ಗಂಭೀರ್ ಇಲ್ಲಿ ಪ್ಲಾನ್ ಮಾಡಿರಬಹುದು. ಈ ಒಂದು ಲೆಕ್ಕಾಚಾರ ಇಟ್ಕೊಂಡು ಈಗ ಜಡೇಜಾ ಅವರನ್ನು ಟಾರ್ಗೆಟ್ ಮಾಡಿದೆ. ಅಂದ್ರೆ ಜಡೇಜಾ ಇತ್ತೀಚೆಗೆ ಕೊನೆಯ 10 ಪಂದ್ಯದಲ್ಲಿ ಕೇವಲ ಎವರೇಜ್ ಇವ್ರದ್ದು 30 ಇದೆ. ಹೀಗಾಗಿ ಎವರೇಜ್ ಕಡಿಮೆ ಇರೋದ್ರಿಂದ ಫಿಟ್ನೆಸ್ ಅಂತೂ ಜಡೇಜಾ ಹೇಳಿಕೊಳ್ಳುವಂತ ಆಟಗಾರ. ಹೀಗಾಗಿ ಫಿಟ್ನೆಸ್ ಅಲ್ಲಿ ಇವ್ರದೇ ಡೌಟೇ ಇಲ್ಲ. ಬಟ್ ಇವರು ಎವರೇಜ್ ಕಡಿಮೆ ಇರೋದ್ರಿಂದ ಇವರಿಗಿಂತ ಬೆಟರ್ ಆಗಿರೋ ಆಟಗಾರರನ್ನ ತಂಡಕ್ಕೆ ಕರೆತರುವ ಪ್ಲಾನ್ ಮಾಡಿದೆ. ರೋಹಿತ್ ಕೊಹ್ಲಿ ಆದ ನಂತರ ಜಡೇಜಾ, ಅಂದ್ರೆ ಜಡೇಜಾ ಆದ ನಂತರ ಟೀಮ್ ಇಂಡಿಯಾಗೆ ಇವರ ಒಂದು ಸ್ಥಾನ ಯಾರು ತುಂಬುತ್ತಾರೆ ಎನ್ನುವ ಪ್ರಶ್ನೆ ಕೂಡ ಇಲ್ಲಿ ಎದ್ದಿದೆ. ಬಟ್ ಇದಕ್ಕೆ ನನ್ನ ಉತ್ತರ ಏನಪ್ಪಾ ಅಂದ್ರೆ Washington sundar. ಇತ್ತೀಚೆಗೆ ಟೆಸ್ಟ್ ಕ್ರಿಕೆಟ್ನಲ್ಲಿ Washington sundar ಆಂಗ್ಲರ ನಾಡಲ್ಲಿ ಒಂದೇ ಪಂದ್ಯದಲ್ಲಿ ಅಂದ್ರೆ ಒಂದು ಇನ್ನಿಂಗ್ಸ್ನಲ್ಲಿ 4 ವಿಕೆಟ್ ಪಡೆದು ಶೈನ್ ಆಗಿದ್ರು. ಹೀಗಾಗಿ ಬ್ಯಾಟಿಂಗ್ನಲ್ಲಿ ಕೂಡ ಅವ್ರ ಕಡೆಯಿಂದ 284 4 ಇನ್ನಿಂಗ್ಸ್ನಿಂದ ಬಂದಿತ್ತು. ಒಂದು ಸೆಂಚುರಿ ಸಹಿತ ಒಂದು ಅರ್ಧ ಶತಕ ಇವರು ಅಲ್ಲಿ Anderson tendulkar trophyಯಲ್ಲಿ ಬಾರಿಸಿದ್ರು. ಹೀಗಾಗಿ Washington sundar ಈಗ ಜಡೇಜಾ ಅವರ ಸ್ಥಾನ ತುಂಬಬಲ್ಲಂತ ಹಾಟ್ ಫೇವರೇಟ್ ಆಟಗಾರ. ಬಟ್ ಇದು ಏನಪ್ಪಾ ಅಂದ್ರೆ ರೋಹಿತ್ ಮತ್ತು ಕೊಹ್ಲಿ ಆದ ನಂತರ ಜಡೇಜಾ ಅನ್ನುವ ಒಂದು ಪ್ರಶ್ನೆ ಮೂಡಿತ್ತು. ನೆಕ್ಸ್ಟ್ ಏನಪ್ಪಾ ಅಂದ್ರೆ ಎರಡನೇ ಅಪ್ಡೇಟ್, T10 ನಲ್ಲಿ ಉಸ್ಮಾನ್ ಗನಿ ಅಂದ್ರೆ ಅಫ್ಘಾನ್ ತಂಡದ ಸ್ಟಾರ್ ಬ್ಯಾಟರ್ ಒಂದೇ ಓವರ್ಗೆ 45 ರನ್ ಚಚ್ಚಿ ಬಿಸಾಕಿದ್ದಾರೆ. ಅಂದ್ರೆ ಇದು ಲಂಡನ್ ಕೌಂಟಿ ಕ್ರಿಕೆಟ್ ನಲ್ಲಿ ನಡೆದಿರುವಂತಹ ಒಂದು ಪಂದ್ಯ. ಅದು ವಿಲ್ ಅರ್ನೆ ವಿರುದ್ಧ ಉಸ್ಮಾನ್ ಗನಿ 6 ಬಾಲ್ಗೆ 45 ರನ್ ಬಾರಿಸಿ ಒಂದು ದೊಡ್ಡ ರೆಕಾರ್ಡ್ ಬರೆದರು. ಅಂದ್ರೆ ಇಲ್ಲಿ ಬಾಲ್ ಟು ಬಾಲ್ ನೋಡ್ತಾ ಹೋದ್ರೆ ಮೊದಲನೇ ಬಾಲ್ 6 ಹೋಗಿ ನೋ ಬಾಲ್ ಆಗಿತ್ತು. ಸೆಕೆಂಡ್ ಬಾಲ್ 6 ಹೋದ್ರೆ ಥರ್ಡ್ ಬಾಲ್ 4 ಹೋಗಿ ವೈಡ್ ಆಗಿತ್ತು. ನಾಲ್ಕನೇ ಬಾಲ್ 6 ಹೋದ್ರೆ ಐದನೇ ಬಾಲ್ ಕೂಡ 4 ಪ್ಲಸ್ ನೋ ಬಾಲ್ ಆದ್ರೆ ಆರನೇ ಬಾಲ್ 6, ಏಳನೇ ಬಾಲ್ ಡಾಟ್, ಎಂಟನೇ ಬಾಲ್ 6, ಒಂಬತ್ತನೇ ಬಾಲ್ 4 ಹೋಗಿ 9 ಬಾಲ್ ಇಲ್ಲಿ ಒಟ್ಟಾರೆಯಾಗಿ ಬಾಲರ್ ಹಾಕಿದ್ರು. ಆ 9 ಬಾಲಲ್ಲಿ ಉಸ್ಮಾನ್ ಗನಿ 45 ರನ್ ಬಾರಿಸಿ ದಾಖಲೆ ಬರೆದಿದ್ದಾರೆ. ಇದು ಏನಪ್ಪಾ ಅಂದ್ರೆ ಟಾಪ್ 2 ಸ್ಟೋರೀಸ್ ಆಗಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಇದೇ ತರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ.